ಎಲ್ಲೇ ಹೋರು?
ಶಾಸ್ತ್ರ ಕೇಳ್ಕೊ ಬರ್ತೀನಿ ಅಂತ ಹೋಗೋರೆ ಕಣ್ರಿ.
ಓ, ಶಾಸ್ತ್ರ ಕೇಳಕ್ಕೆ ಹೋಗಿದ್ದಾರ?
ಇದು ಹೋದ್ರು ಮಾದೇವ ಫೋನ್ ಮಾಡ್ಕೊಟ್ಟಿದ್ದ ಐನೂರು ಇದ್ದಾರೆ ಅಂದ್ಬಿಟ್ಟು ಅವ್ರೇ ಅಂತ ಅಂದ್ರೆ ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅನ್ಕೊ ಹೋದ್ರಪ್ಪ.
ಓಲಿ ಓಲಿ ಸುಮ್ಕಿರು. ಅಲ್ಲಕಲೆ ಮಗಿಗೆ ಏನು ಮಾಡ್ಸೋದು?
ಏನು ಮಾಡ್ತದ ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ. ಏನಾರು ತರ್ಬೇಕಲ್ವ್ರಿ.
ಏನು ಮಾಡೋದು? ಯಾರ ತವರೇ ಒಂದು ಐವತ್ತು ಸಾವಿರ ದುಡ್ಡಿದ್ರೆ ಇಸ್ಕೋ. ಏನಾರು ಮಾಡಲಿಲ್ಲ ಅಂದರೆ ಚಂದವಾ ಮಗಿಗೆ ಪಾಪ ಒಂದು ಚೈನ್ ಗಿಣ್ಣಾರೆ ಮಾಡ್ಸದ.
ಐವತ್ತು ಸಾವಿರ ರೂಪಾಯಿಗೆ ಯಾಕೆ ಚೈನ್ ಬಂದದ ಮರಿಯ? ಅದೇ ಅತ್ತ ಸಣ್ಣಗೆ ಬರ್ತದ ಅಷ್ಟೇ. ಒಂದು ಹತ್ತು ಗ್ರಾಮ್ನಾರು ಮಾಡಿಸ್ಬಿಡ್ದ ಸುಮಾರಾಗಿ ಮಾಡಿಸ್ತೀನಿ ಅಂದ್ರೂ.
ಎಷ್ಟಾದದು?
ರೈಟ್ ಆಗಿದೆ ಆಯ್ತದೆ ಒಂದು ಎಪ್ಪತ್ತು ಸಾವಿರ ಕಂಟ್ಲು ಕಣ್ ಹೇಳು.
ಯಾರನ್ನಾರು ಕೇಳು ನೋಡೋದ, ಇಲ್ಲ ಒಂದು ಸಂಘದಲ್ಲಿ ಎತ್ಕೋ.
ಅಯ್ಯೋ ಸಂಘದಲ್ಲಿ ಯಾವ ಸಂಘದಲ್ಲಿ ಕೊಟ್ಟರು? ನಾವ ಕಟ್ಟಕ್ಕಿಲ್ಲ ಅಂದ್ಬಿಟ್ಟು ಓಡಿ ಕುಣ್ಸೋರೆ.
ಯಾವ ಸಂಘದಮ್ಮಿ? ಎಲ್ಲ ಸಂಘದಲ್ಲೂ ಕರೆಕ್ಟಾಗಿ ಕೊಡ್ತೇನಿಲ್ಲ. ಓ ಕೊಟ್ಟಿದ್ದಾನೆ ತಿನ್ಕೊಂಡು ತಿನ್ಕೊಂಡು ನೀನು.
ಯಾವಾಗಪ್ಪ ಮಂಗಳೂರು ಸಂಘ ಕಾಸು ಕೊಟ್ಟ ನೀನು? ಕೊಟ್ಟ ಹೇಳು. ಇಲ್ದ ಹೊತ್ತಿಗೆ ನಾನೇ ಪರದಾಡ್ಕೊಂಡು ಕಟ್ಟೀನಿ. ನಾನು ಕಾಣ್ದಂಗೆ ಮನೇಲಿ ಕಾಣ್ದಂಗೆ ಎತ್ತು ಕೊಟ್ಬಿಟ್ಟು ನಿನಗೆ. ಸುಮ್ಮನೆ ಈಗ ಸುಮ್ಕಿರತ್ತಾಗೆ ನನಗೆ ನರಿಂಸೆ ಕುಂತದೆ.
ಈ ಬಾ ಮಂಗ್ಳಾರ್ವಾ?
ಹ್ಞೂ ಈ ಮಂಗಳವಾರವೇ ಇನ್ನೇನು ಯಾವ ಕಟ್ಟಿನಿಲ್ಲ ಅಂದ್ರೆ ಓಡಿ ಕುಣಿಸ್ತಾನೆ, ಅಚ್ಚುಕಟ್ಟ ಕಟ್ಕೊಂಡು ಹೋಗ್ಬೇಕು ತಾನೆ.
ಆಯಿತು ಎತ್ಕೊಡು, ಯಾವ್ದಾರು ಸಂಘಕ್ಕೆ ಅರ್ಜಿ ಹಾಕ್ಬಿಟ್ಟು ಒಂದು ಮಾಡ್ಸೋದ ಚೈನ.
ನನಗ ಸರಿ ಕಿಲ್ವ ಕೊಡಕ್ಕಿಲ್ಲ ಕಣ್ಮರಿಯ, ಓಡಿ ಕುಣಿಸ್ಬಿಟ್ಟವ್ರೆ.
ಇಲ್ಲ ನಿಮ್ಮ ಅವ್ವನ್ ಇಸ್ಕೋ, ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಒಂದು ಎಷ್ಟು ಕಾಯ್ತದೆ ಚೈನು ಒಂದು ಹತ್ತು ಗ್ರಾಮ್ಗೆ ಒಂದು ಎಪ್ಪತ್ತು ಸಾವಿರ ಇಸ್ಕೋ. ಹೆಂಗೋ ಟಮಾಟೆ ಸೊಸಿ ಮೆಣ್ಸಿನ ಸೊಸಿ ನೆಟ್ಟಿವೆಲ್ಲ, ಈ ಬರೀ ಮಳೆನೂ ಚೆನ್ನಾಗಿ ಆಯ್ತದೆ, ನೀರು ಗೀರು ಚೆನ್ನಾಗಿ ಹಾಯಿಸ್ಕೊಂಡು ಔಷಧಿ ಗಿೌಷ್ಧಿ ಹೊಡ್ಕೊಂಡು ಟೈಮ್ಗೆ ದುಡ್ಡು ಆಯ್ತದೆ ಕಣೆ, ಹೆಚ್ಚು ಕಮ್ಮಿ ಒಂದುವರೆ ಲಕ್ಷ ಗಂಟ್ಲುವೆ ಕೊಟ್ಬಿಡೋಕ್ಕಾಯ್ತದೆ ಇಸ್ಕಲೆ.
ಹ್ಞೂ ಯಾಕೆ ಅವ್ರ ಮನೇಲಿ ಯಾಕೆ ಚೆನ್ನಾಗಿದಾರು ಅಂತ ಪರವಾಗಿಲ್ಲ ಸುಮ್ಕಿರಿ. ಯಾವಾಗ ದುಡ್ಡು ಆಯ್ತದಲ್ಲ ಆಗಲೇ ಮಾಡಿಸ್ಕೊಡಕ್ಕಾಯ್ತದೆ. ಇನ್ನೇನು ಮಾಡಿಸಿಲ್ಲ ಅಂದಾರ ಗೊತ್ತಿಲ್ಲ ಅವ್ರಿಗೆ ನಮ್ಮ ಪರಿಸ್ಥಿತಿ ಏನು ಅಂತ.
ಓ ಬರೀ ಯಾವಾಗಲೂ ಇದು ಇದೇ ಆಗೋಯ್ತು. ಅವ್ವ ಏನೋ ಕಿವಿಗೆ ಆಮೇಲೆ ಅದೇನೋ ನಡಿಗೆ ಕಾಲಿಗೆ ಎಲ್ಲ ತಂದಳಂತೆ. ಆ ಒಂದು ಮಾಡಿಸ್ಬಿಟ್ರೆ ಒಂಥರ ನೆಮ್ಮದಿ ಸಿಗೋದು ನನಗೂ.
ಯಾತವ್ರು ಇಸ್ಕ ಮಾಡಿಸಿ ಕೊಡಕ್ಕಾಯ್ತದೆ.
ನನ್ಗೆ ಯಾರು ಕೊಟ್ಟರು? ಯಾರನ್ನಾರು ಕೇಳ್ತೀನಿ, ಜಾಮೀನ್ಗೆ ಬಂದಿಯಾ?
ಹಾಂ ಪರವಾಗಿಲ್ವಲ್ಲ, ಹೋಗು ಹೋಗು, ಕೊಡ್ದಾಗ ಸಿಕ್ಕಿಲ್ಲ. ದೊಡ್ಡಸ್ಕೆ ನೀನು ದೊಡ್ಡಸ್ಕೆ ತೋರ್ಸ್ಕೊಳಕ್ ನಾನು ಸಾಲ್ಗತಿ ಯಾಕನ ಈಗಾಗಿರೋ ಸಂಘಗಳಲ್ಲಿ ಎತ್ಕೊಂಡು ಕಟ್ಟಕ್ಕಾಗದ ನರಿಂಸೆನ್ ಬೋಸ್ತಾ ಕುಂತೀವಿ. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು.
ನೀನು ಕೇಳೋದ್ನೆಲ್ಲ ಹೋಗಿ ಹೋಗಿ ನನಗೆ ಬುದ್ಧಿ ಇಲ್ಲ. ಅಯ್ಯ ಹೋಗು, ಏನಾರು ಮಾಡ್ಕೋಗು. ಏನಾರು ಕೊಡೋದ ನಾವು ಏನಾರು ಮಾಡಿಸ್ಕೊಟ್ಟಿರ್ತಾನೆ ಅಜ್ಜಿ ತಾತ, ನಾವು ನಮ್ಮ ತಾತ ಮಾಡಿಸ್ಕೊಟ್ಟಿದ್ದು ಅಂತ ಮುಂದಕ್ಕೂ ನೆನ್ಸ್ಕೊತದೆ.
ಬೇಡ ಕಣಪ್ಪ ಅನ್ನ ಮಾಡಿಸ್ಕೊಡ್ಬೇಡ ನೀನು ಅಂತ ಮಾಡಿಸ್ಕೊಡುವೆ. ಅವತ್ತಿನ ದಿಲ್ಗೆ ಹೋಗಿದ್ದ ಜವಾಬ್ದಾರಿ ಇವತ್ತು ದೊಡ್ಡದಾಗಿ ಜವಾಬ್ದಾರಿ ಬಂದದ ನಿನಗೆ. ಆಗ್ಲಿಂದ ಗ್ಯಾಪ್ನ ಇರ್ಬೇಕನ್ನಪ್ಪ. ಅದಕ್ಕೆ ನಾಳೆ ದಿವಸಕ್ಕೆ ನಮ್ಮ ಮಕ್ಳು ಏನಂದವೋ ಎಂತಂದವೋ ನಾವು ಬಿಗಿಯಾಗಿ ನಕ ಸಂಪಾದನೆ ಮಾಡಿ ಮಡಿಕೋಬೇಕು ಅನ್ನೋದಿರ್ಬೇಕು. ಯಾವಾಗಲೂ ಕುಡ್ಕೊಂಡು ಕುಡ್ಕೊಂಡು ಸುಳ್ಳು ನಡಿ ಸವಾಸ ಮಾಡ್ಕೊಂಡು ನಿಂತ್ಕೊಂಡಿದ್ದವ್ ನೀನು. ನೀನು ಸಂಪಾದನೆ ಸಂಪಾದನೆ ಮಾಡೋಕ್ಕಾಗಿತ್ತು ಇವಾಗ ಈಗ ಬುದ್ಧಿ ಬುದ್ಧಿ ಬಂದದ. ಮುಂದಕ್ಕೆ ಮಕ್ಕಳು ಮೊಮ್ಮಕ್ಕಳು ಜವಾಬ್ದಾರಿ ತಗೋಬೇಕು ಅಂದ್ಬಿಟ್ಟು ಯಾವ್ದಾರ ಒಂದು ಜವಾಬ್ದಾರಿ ತಗೊಂಡಿವಲ್ಲ ನೀನು.
ಏನು ಮಾಡೋಕ್ಕಾಗ್ತದೆ ಈಗ? ಹಿಂದ್ಲು ಮುಂದ್ಲದೆಲ್ಲ ಕೆದಕ್ಬೇಡ, ಆದರೆ ಆಯ್ತದೇನು, ಇಲ್ಲಾಂದ್ರೆ ಇಲ್ಲಾನು. ಇಸ್ಕೋ ನಿಮ್ಮ ಅಪ್ಪನ ತಾವು.
ಯಾಕೆ ಅವ್ರ ಸಂಸಾರ ಯಾಕೆ ನೆಮ್ಮದಿಗಿದ್ದದು ನೆಟ್ಟಗಿದ್ದದು ಅವ್ರ ಸಂಸಾರ ಹಾಳು ಮಾಡಕ? ಬಾಯಿ ಮುಚ್ಕೊಂಡು ಹೋಗು, ಪರವಾಗಿಲ್ಲ. ನೀನು ಸಾಲ ಮಾಡ್ಬಿಟ್ಟು ಮಾಡಿಸ್ನೇಬೇಕು ಅಂತ ಏನೋ ಮಗ ಏನೋ ನನ್ನ ನಾಮಕರಣ ಮಾಡಿಸ್ಕೊಳಕಿಲ್ಲ, ನಮ್ಮ ತಾತ ಮಾಡಿಸ್ನಿವಲ್ಲ ಅನ್ಕೊಂಡು ಏನು ಇದು ಮಾಡ್ತಿದ್ದಿಲ್ಲ.
ಅಯ್ಯೋ ಆಯಿತು ಬಿಡ್ಲೆ, ಏನು ಅದಕ್ಕೆ ಏನು ಅಡಿಯ ನೀನು? ಏನೋ ಕೇಳಿದೆ ಅಪ್ಪ, ಆದ್ರೆ ಆಯ್ತದೆ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಅಯ್ಯೋ ಅದನ್ನೇನು ದೊಡ್ಡದಾಗಿ ಮಾಡ್ಕೊತಾಳೆ.
ದೊಡ್ಡ ಸುದ್ದಿ ಅಲ್ದಾನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಅಂಕು ವಾಪಸ್ ಬಿಡು, ನನಗೆ ಉಕ್ಕಿ ಹಣ ಹತ್ತು ಬಿಡ್ತದೆ ನನಗೆ.
ಬಿಡ್ತದೆ. ಏನು ಏನು ಪುಕ್ಸಟೆ ಕೊಡೋದ, ಪುಕ್ಸಟೆ ಕೇಳೋನ್ನ ಮುಂದಕ್ಕೆ ಕೊಡ್ಬೋದಾಗಿತ್ತು ಹಿಂದುಳ್ದು.
ಈಗ ಟಮಾಟೆ ಸೊಸಿ ನೆಟ್ಬಿಟ್ಟು ಬರೋ ಮೂರು ದಿವಸ ಆಗಿಲ್ಲ, ಅದ್ರ ಮೇಲೆ ಆಲೆ ಸಾಲ ಇಸ್ಕೊತೀನಿ ಅಂತ ಹೇಳಿ ನಿನಗೆ ಮಾನ ಮರೋದಿಲ್ಲ ನಿನಗೆ. ಅಯ್ಯೋ ಭಗವಂತ, ಅದು ಏನು ಬುದ್ಧಿ ಕಲ್ತಿದ್ಯೋ ಕಣದೇನು ದೇವ್ರು ಅದು ಏನು ಬುದ್ಧಿ ಕಟ್ತಿದನೋ. ಬರೀ ನೀನು ಕಟ್ಕೊಂತಾನೆ ಬರೀ ನನಗೆ ಇದೇ ಒಂದು ಗೋಳಾಗೋಯ್ತತ್ತಾಗೆ.
ಏನೋ ಓದ್ಕೊಂಡಿದ್ದ ಸುಮ್ಮ ಕೂತ್ಕಮ್ಮಿ ಸುಮ್ಮನೆ. ಆಯಿತು ಬಿಡು, ನೀನು ಇಸ್ಕೊಡ್ದಾರ ಸಿಕ್ಕಿಲ್ಲ, ಯಾರ ತವರ್ ಕೇಳ್ತೀನಿ. ನಿಮ್ಮ ಅಮ್ಮಗನ ಚೈನ್ ಮಾಡಿಸ್ನೇಬೇಕು ನಾನು ಮಾತ್ರ, ನಾನು ಮಾಡಿಸ್ನೇಬೇಕನ.
ಮಾಡ್ಸೋಗು, ನನಗೇನು ಹೊಟ್ಟೆ ನನಗೂ ಆಸೆನೇ. ಮಾಡ್ಸು ನನ್ನ ಮೊಮ್ಮಗ ಹಾಕಳ್ಳಿ.
ಏನು ಮಾಡನೆ, ಹಾಳಾದ ಬಡ್ಡಿ ಮಕ್ಕಳು ಇದ್ದಾಗಲೇ ಕಿತ್ಕೊಂಡು ಕಿತ್ಕೊಂಡು ತಿನ್ಕೋತಾರೆ.
ಯಾರ್ತವಪ್ಪ ಯಾವ ಕಾಲದಲ್ಲಿ ಯಾವಾಗ ಒಂದು ರೂಪಾಯಿ ಕೊಟ್ಟಿದ್ದೀನಿ ನನಗೆ? ಎಲ್ಲಾರು ಒಂದು ಮದುವೆ ಮುಂಜೆಗೆ ಹೊರ್ತಾನೆ ಕೊಟ್ಟಿಯಾ? ಕೊಡಿಲಿ, ಎಂಗೇಜ್ಮೆಂಟ್ ಅದೇ ಕೊಟ್ಟು ಬರಬೇಕು. ಮುಯಿಗೆ ಒಂದು ಇನ್ನೂರು ರೂಪಾಯಿ.
ಕೊಡಬೇಡ್ದ ನಿನಗೆ ಇನ್ನೂರು ರೂಪಾಯಿ ಎಲ್ಲಿ ತರ ನಾನು?
ಮುಯ್ಯಿನ ದುಡ್ಡ ಮತ್ತು ಸೋಬಿತನ ಮದುವೆಲಿ ಮುಯ್ಯಿನ ದುಡ್ಡನೂ ಗೋರ್ಕೊಂಡು ಹೋಗ್ಬಿಟ್ಟು ಹಳೆ ಮನೆ ಗುಡ್ಡ ಹಾಕಬಿಟ್ಟೆ. ಲೆಕ್ಕ ಕತ್ತ ಕೂತಿದ್ದೆ ಎಷ್ಟು ಎಷ್ಟು ಹಾಕಿದಾರೋ ಅಂತ. ಅವತ್ತು ಚೆನ್ನಾಗಿತ್ತಾ? ಈಗ ಮುಯ್ಯಿ ಹಾಕ್ತಾರೆ, ಮುಯ್ಯಿ ಹಾಕ್ನಿಲ್ಲ ಅಂದ್ರೆ ಉಗ್ಯಾಕಿಲ್ ಕ್ಯಾಕರ್ಸ್ ಮಕ್ಕೆ.
ಅಯ್ಯೋ ಅಯ್ಯೋ, ಎಂಗೇಜ್ಮೆಂಟ್ಗೆ ಹಾಕ್ಬೇಕಾ? ಹೋಗಮ್ಮಿ, ಮದುವೆಗೆ ಹಾಕ್ರು ಆಯ್ತದೆ. ಎಂಗೇಜ್ಮೆಂಟ್ಗೆ ಯಾರು ಮುಯ್ಯಾಕಾರ, ಅದು ಮದುವೆಗೆ ಹಾಕು ಹೋಗು.
ಸರಿ ಆಯಿತು, ಕಂಬಳಿ ಬತ್ತೀನಿ ಅಂದಳೆ, ಹೋಗ್ಬಿಟ್ಟಾರು ಬರ್ತೀನಿ.
ಇಲ್ಲ ಅದೇನು ಬಂಗ ನೋಡು, ಅವ್ವರು ಇನ್ನೂ ಬರ್ನೇ ಇಲ್ಲ ಶಾಸ್ತ್ರ ಕೇಳ್ಕೊಂಡು.
ಬರ್ನೇ ಇಲ್ಲ ಕಣ್ರಿ ಇನ್ನುವೇ.
ಬತ್ತಾರ ಸುಮ್ಕಿರು. ಈ ಭಾನುವಾರ ಕೇಳ್ಕೊಬೋವ ಅಂತಂದೀನಿ. ಭಾನುವಾರ ಆದರೆ ಸೋಬಿ ತನ್ನ ಗಂಡನಿಗೆ ಎಲ್ಲ ರಜೆ ಇರ್ತದಲ್ಲ, ಎಸದಿಗೆ ಸದಿಗೆಲ್ಲ ಫೋನ್ ಮಾಡಿ ಹೇಳೋದ, ಹೋಗ್ಬಿಟ್ಟು ಹೇಳ್ ಬರೋದು.
ಹೆಂಗೆ ಮಾಡಿರಿ ಮಾಡಿ, ಇಲ್ಲ ಫೋನಾರು ಮಾಡೋದ, ಇಲ್ಲಾಂದ್ರೆ ಹೋಗಿ ಹೇಳ್ಬಿಟ್ಟಾರು ಬಂದ್ರು ಆಯ್ತದೆ.
ಏನು ಓದಿ ಫೋನ್ ಮಾಡಿ ಹೇಳದ, ಇನ್ನು ಯಾರು ಬರ್ತಾನೆ ಇದ್ದಾರ ನಕ್ಷತ್ರಂಗೂ ಅವಳ ಗಂಡನಿಗೂ. ಅದಕ್ಕೆ ಭಾನುವಾರಕ್ಕೆ ಹಾಕಬಿಟ್ರೆ ಎಲ್ರಿಗೂ ರಜೆ ಇರ್ತದೆ. ಸೂರ್ಯಚಂದ್ರ ಅವರೆಲ್ಲ ಬರ್ತಾರೆ. ನಿಮ್ಮ ಅಪ್ಪನಟ್ಟರ್ಗೂ ಫೋನ್ ಮಾಡಿ ಹೇಳ್ಬಿಡು.
ನಾನು ಹೇಳಣ, ನೀವು ಹೇಳಕ್ಕಿಲ್ಲ.
ನಾನೇನು ಮಾತಾಡ್ತೀನ, ಫೋನ್ ಮಾಡಿ ಹೇಳು.
ಅಲ್ಲಿಗೆ ಹೇಳ್ಬಿಟ್ಟೆ ಬರೋಕ್ಕಾಯ್ತದೆ ನಡೀರಿ ಅತ್ತಾಗೆ. ಇನ್ನು ನಮ್ಮ ಇವು ನಮ್ಮ ತಮ್ಮನ ಹೇಳ್ತಾರೆ ಏನಾರು ಅನ್ಕೋತಾರೆ, ಹೋಗಿ ಹೇಳ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ.
ಓಹೋ, ಏನು ಅನ್ಕೊಬಿಟ್ಟರು ಇನ್ನು ಬೇರೆಯವ್ರು ಯಾರು ಏನು ಅನ್ಕೊಳಕಿಲ್ಲ, ಅವ್ರು ಮಾತ್ರ ಅನ್ಕೊಂಡಾರ. ಕೆಲ್ಸದ ಟೈಮು ಅಂತ ಗೊತ್ತು, ಕೆಲ್ಸದ ಟೈಮು ಅದಕ್ಕೆ ಬರೋಕ್ಕಾಗಿಲ್ಲ, ಬನ್ನಿ ಅಂತ ಅನ್ನು.
ಏನು ನಿನ್ನ ದುರಂಕಾರನೇ ಬಿಡಕ್ಕಿಲ್ಲ ನಮ್ಮ ಕಡೆ ಕಂಡ್ರೆ ಯಾಕಂಗಡಿ ನೀನು? ನಿಮ್ಮ ಕಡೆ ಬೇಕಾದ್ರೆ ಓದಿಯಾ?
ಇದೇನಿದು ಬೆಳ ಬೆಳಗ್ಗೆ ಕಾಲು ಕರ್ಕೊಂಡು ಜಗಳಕ್ಕೆ ಬತ್ತೀಯಲ್ಲ ನೀನು?
ಜಗಳಕ್ಕೆ ಬರ್ತೀನಿ ಕಾಲು ಕ್ಯಾರ್ಕೊಂಡು. ಮಾಡಕ್ಕೆ ಕೆಲ್ಸಿಲ್ವಲ್ಲ ನನಗೆ, ಅದಕ್ಕೆ ನಿನ್ ಕುಟ್ಟು ನಿಂತ್ಕೋಬೇಕು ಜಗಳಕ್ಕೆ ನಾನು. ಮತ್ತೆ ಹೇಳ್ತೀನಿ ನೋಡು, ಹೋಗಿ ಹೇಳ್ಬಿಟ್ಟು ಬರೋದಲ್ವಾ?
ಎಲ್ಲರಿಗೂ ಫೋನ್ ಮಾಡೋದು, ಬಂದ್ರೆ ಬರ್ಬೋದು, ಬರ್ದಾರ ಇರ್ಬೋದು. ಅವ್ರ ಮುಂದಕ್ಕೆ ಬೇರೆ ಎಳೆಯಕ್ಕೆ ಬೇರೆ ಹೋದಾರ. ಸುಮ್ಮ ಕೂತ್ಕೋ. ಈ ಕೆಲಸದ ಟೈಮು ಫೋನ್ ಮಾಡಿ ಹೇಳಿದ್ರು ಬರ್ತಾರಪ್ಪ.
ಸರಿ ಬಿಡು ಮಾರಿ, ಆಯ್ತು ಫೋನ್ ಮಾಡೋಕ್ಕಾಯ್ತದೆ. ಬರೀ ಕೈಲಿ ಏನು ಮಾಡೋಕ್ಕಾಗದು, ನಾಚ್ಕಾಯ್ತದೆ. ಎಲ್ಲ ಕೊತ್ತೆ ಕೈ ಕಾಯ್ಕೊಂಡು ಕೂತ್ಕೋಬೇಕು. ನನ್ನೇ ಕೇಳ್ತೀನಿ ನೋಡು, ಮುಯ್ಯಾಕಕ್ಕೂ ದುಡ್ಡ ಸಂಘದಲ್ಲಿ ಎತ್ಕೊಂಡಿರೋಕೆ, ಮಂಗಳವಾರ ಸಂಘಕ್ಕೆ ಕಾಸು ಕೊಡ್ತಾ ಹೊತ್ತಿಗೆ ಓಡಿ ನಿಲ್ಸ್ತೀನಿ ಕಣ ಅನ್ಕ ಹೋಗಾನೆ. ಸಂಘದಲ್ಲಿ ಎತ್ಕೊಡ್ಬೇಕಂತ ಇವನಿಗೆ ಎತ್ಕೊಟ್ಬಿಟ್ಟು ಆಮೇಲೆ ನಳ್ತೀನಿ ನಾನು. ನ್ಯಾಯ ಕಟ್ಟಕ್ಕಿಲ್ಲ ಏನಿಲ್ಲ. ಹೋದವರ ಮಾಧ್ಯಮ ತವಿಸ್ಕೊಟ್ಟಿವ್ನಿ, ಅವ ಇದು ಏನು ಅಂತ ಮಾಡೋದು, ಮನೆಗೆ ತರಬೇಕು. ನಮ್ಗೆ ನಾಚಿಕೆ ಆಯ್ತದೆ ನಮಗೆ ಈ ವಯಸ್ಸಲ್ಲೂ ಮಕ್ಕಳು ದುಡ್ಡು ಕೇಳಕ್ಕೆ.
ಸರಿ ನಮಗೆ ಕಷ್ಟಪಟ್ಟು ಓದಿಸಿಲ್ವಾ ಹಾಗೆಲ್ಲವ? ಏನು ಧರ್ಮ ಕೊಟ್ಟಾರ? ಸರಿ ನೀನುವೇ ಓ ಎಲ್ಲವ ತಂದು ತಂದು ಅವ್ವ ಅಪ್ಪನಿಗೆ ಸಂಬಳ ತಂದು ಕೊಡ್ತಾರೆ, ನಿನ್ನ ಮಕ್ಳನ್ನ ತಂದು ಕೊಡ್ತಾಯಿದಾರ?
ಹ್ಞೂ, ಉಂಕನಪ್ಪ, ಓಸಿ ಓದಿಸಿದ್ಯಾ ಏನು? ಪ್ರೈವೇಟಲ್ಲೇ ಓದಿಸಿದಿ, ಲಕ್ಷ ಕಟ್ಲೆ ಸುರ್ದಿ. ಕೂತ್ಕೋ ಬಾಯಿ ಮುಚ್ಕೊಂಡು. ಅವ ಈ ಒಂದು ಒಂದು ಬೈಂಟ ಕೊಡ್ತಿದ್ದಿಲ್ಲ, ಒಂದು ಸರಿಯಾಗಿ ಒಂದು ಪೆನ್ ಕೊಡ್ತಿದ್ದಿಲ್ಲ. ನಾನು ಕೆಲಸ ಮಾಡ್ಬಿಟ್ಟು ಮಾಡ್ಬಿಟ್ಟು ತಂದು ಕೊಡ್ತಿದ್ದೆ, ಮರ್ತ್ಕೊಂಡಿದ್ದೆ ನಾನು. ಏನು ಇವನೇನು ಹೊಸಿ ಜವಾಬ್ದಾರಿನ ಸಾಕಿಲ್ಲ ಮಕ್ಕಳನ್ನ.
ಯಾಕಲೆ ಬೆಳ ಬೆಳಗ್ಗೆ ಹಿಂಗೆ ಆಡ್ತಾಯಿದ್ದಿ ಇವತ್ತು? ಓಲೆದೆಲ್ಲ ಹೋಗ್ಬೇಕು ಅಂದಲ್ಲ, ಓಟ್ ಪುರಲ್ಲೇ ಹೋಗಿ ಸುಮ್ಮನೆ ವಾಟ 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 ಅನ್ಬೇಡ.
ನನಗೆ ಅಷ್ಟೇ ವಾಸತ್ತದ ನಿನ್ನ ಮೇಲೆ. ನಿನ್ನ ಕಾಸು ಸಂಪಾದನೆ ಮಾಡಿದ್ರೆ ನಾವು ಇವತ್ತು ಎಷ್ಟು ಲಕ್ಷಣವಾಗಿ ಎಷ್ಟು ನಗ್ನಗಿತ್ತ ಎಲ್ಲ ಏನು ಕಾರ್ಯನೂ ಮಾಡ್ಬೋದಾಗಿತ್ತು. ಮನೇಲಿ ಏನಾದ್ರು ಕಾರ್ಯ ಮಾಡ್ತಾರೆ ಅಂದ್ರೆ ಅತ್ತೆ ಕೈನೇ ಕಾಯಬೇಕು, ಮಕ್ಕಳ ಕೈನೇ ಕಾಯಬೇಕು. ಅಣಗಸ್ಕೊತೀನಿ ಅಂದ್ರೆ ಒಂದು ರೂಪಾಯಿ ಕಾಸು ಇರಕ್ಕಿಲ್ಲ. ಆಗೇನೋ ಕೆಲ್ಸ ಕೆಲ್ಸಕ್ಕಾರ ಹೋಯ್ತಿದೆ. ಆಗ್ಲಾರೆ ಅಷ್ಟೋ ಇಷ್ಟೋ ಕಾಸಿರೋದು ಕೈಲಿ. ಒಂದು ರೂಪಾಯಿ ದುಡ್ಡು ಇಲ್ವಲ್ಲ ಗಂಡು ಮಕ್ಕಳನ್ನ ಹೆಂಗೆ ಕೇಳೋದು ನಾನು? ಹೆಂಗೆ ಕೇಳೋದು ಹೇಳಿ? ಮಾದೇವ ಗೋವಿಂದ ಅಂತ ಒಂದು ರೂಪಾಯಿ ಕೊಡಕ್ಕಿಲ್ಲ ಅವನು. ಕೇಳಿದ್ರೆ ಇವನು ಮಾದೇವ ನೂರು ಇನ್ನೂರು ಕೊಡ್ತಾನೆ. ಅವನು ಮನೆಗೆ ಸಾಮಾನು ಸರಂಜಿ ತರಕಾರಿ ಅದು ಇದು ಅಂತ ತತ್ತೆ ಇರ್ತಾನೆ. ಅವನು ತಿರ್ಗ ನಾವು ಬೇರೆ ಕೇಳಬೇಕಲ್ಲ ಅಂತ ಕೇಳಕ್ಕಿಲ್ಲ. ಇವತ್ತು ಒಂದು ನೂರು ರೂಪಾಯಿ ಕಾಸಿಲ್ಲ ನನಗೆ. ಕಡ್ದು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹಾಕು, ಮುಗಿ ನಾಮಕರಣ ಎಲ್ಲ ಆದಮೇಲೆ.
ಹೋಗು, ಬೇಡ ಅನ್ನ, ಹೋಗಿ ಕೆಲ್ಸಕ್ಕೆ. ಊರಲ್ಲೆಲ್ಲ ಯಾರು ಹೋಯ್ಕಿಲ್ಲ, ಕಾಂಬ್ಳಿ ಹೋಯ್ತಾಳೆ, ಹೋಗೋಳ ಜೊತೆ ಸೇ ಸೇರ್ಕೊ.
ನೀನು ಬೇಕು ಹೇಳಕ್ಕೆ ಸೇರ್ಕೊ ಕೆಲಸಕ್ಕೆ ಅಂತ? ನೀನು ಮೊಟ್ಟೆ ಕೊಯ್ಲಿ ಕುತ್ಕೊಂಡು ಮೊಟ್ಟೆ ಮರಿ ಮಾಡು.
ಈಗ ಸುಮ್ಮನೆ ನನಗೆ ವಾಪಸ್ ಬಿಡ ನೀನು ನೋಡು.
ತಕ್ಕಿಲ್ ಪಾಪ ನಿನಗೆ ಹತ್ತುತ್ತದೆ. ನಮ್ಮ ಕಷ್ಟ ಯಾರಿಗೆ ಹೇಳ್ಕೊಳವ ನಾವು?
ಇನ್ನು ಓದ್ಕೊಂಡಿದ್ದದು ಉಣ್ಣಕ್ಕಿಲ್ವ ತಿನ್ನಕ್ಕಿಲ್ವ ತಿನ್ಕೊಂಬಿದ್ದಿರು. ಕೆಲಸ ಬೇರೆ ಯಾಕೆ ನಿಂಗೆ ದುಡ್ಡು ಯಾಕೆ ಅಂತ?
ಯಾವ್ದಕ್ಕೂ ಬೇಡಕಂದ್ ಬಿಡು, ಯಾವ್ದಕ್ಕೂ ಬೇಡ. ಕರ್ದು ಕೆಲ್ಸಕ್ಕೆ ಹೋಗು, ಆಯ್ಕಿಲ್ವಾ ಅದು?
ಯಾವ ಕೆಲ್ಸಕ್ಕೆ ಹೋಗಲ್ಲ, ಸುಮ್ಮನೆ ಹೋಗಿ ಎದ್ದಿ ಅದೆಲ್ಲ ಹೋಯ್ತೀನಿ ಅಂತಲ್ಲ ಓಲೆ, ಸುಮ್ಮನೆ ತಾಳ್ತೀನಿ ಬೇಡ.
ನೂರು ರೂಪಾಯಿನಾರು ಕೊಡಿ ಇಲ್ಲಿ ಕಾಸ, ಬದುಕ್ಬೇಕಾದ್ರೆ ಮುಯ್ಯಕ್ಕಾಯ್ತದೆ. ಹೋಗಬ್ಬ ಯಾತ್ಕಾರು ಬೇಡ, ಒಂದು ನೂರು ರೂಪಾಯಿ ಕೈಲಿ
ಹ್ಞೂ ಹೋಗು ಹೋಗು, ರೆಡಿಯಾಗೋಗು, ಕೊಟ್ಟನೋ ನೂರು ರೂಪಾಯ.
ಕೊಡಿ.
ಅಯ್ಯೋ ಶಿವನೇ, ಹೋಗಮ್ಮಿ ರೆಡಿಯಾಗು, ಕೊಡ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.